ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿಯೊಳಗೆ ನಾ ನಿಮ್ಗೆ ಈ ಆಲೂಗಡ್ಡೆಯನ್ನು ಬಳಸ್ಕೊಂಡು ಪೂರಿನ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪೂರಿನ ಯಾವ ರೀತಿ ಮಾಡೋದು ಅಂತಂದು ನೋಡೋಣ ಬರ್ರಿ. ಯಾವ ಥರ ಫ್ಲಫಿಯಾಗಿ ಹಾಗೆಯೇ ಸ್ಮೂತಾಗಿ ಗರಿ ಗರಿಯಾಗಿ ಮೇಲ್ಗಡೆ ಎಲ್ಲ ಗರಿ ಗರಿಯಾಗಿತ್ತು. ಸೊ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ನೋಡಿರಿ, ನಾನು ಹೆರ್ಚ್ಕೊಳಕತ್ತೀನಿ ರೀ. ಈಗ ನಾನು ಒಂದು ಎರಡು ಆಲೂಗಡ್ಡೆನ ಎರಡೇ ತೊಗೊಂಡಿದ್ದೀನಿ ರೀ ನಾನು ಆಲೂಗಡ್ಡೆನ. ಅದನ್ನು ಸಣ್ಣದಾಗಿ ಚಂದಂಗೆ ತುರ್ಕೊಳಕತ್ತೀನಿ ನೋಡಿರಿ. ತುಂಬಾ ಸಾಫ್ಟಾಗಿ ಬೇಯಿಸ್ಕೋಬೇಕು. ಹಾಗೆಯೇ ಈ ರೀತಿಯಾಗಿ ತುರ್ಕೊಂಡ್ವಿ ಅಂತಂದ್ರೆ ಹಿಟ್ಟಿನೊಳಗೆ ಕಲಸೋದಕ್ಕೆ ಚಲೋ ಆಕೈತಿ. ಹಂಗಂತ ಹೇಳಿ ನಾನು ಒಂದು ತುರ್ಕೊಂಡಿದ್ದೀನಿ. ತುರ್ಕೊಂಡಿದ್ದಾದಮೇಲೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕೊಳಕತ್ತೀನಿ ರೀ. ಮನೆಯಲ್ಲಿ ಗೋಧಿ ಹಿಟ್ಟಿದ್ರೆ ಈ ಗೋಧಿ ಹಿಟ್ಟು ಯೂಸ್ ಮಾಡಿರಿ, ಅಥವಾ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು ನೀವು. ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಅದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ರವೆನ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಚಮಚದಷ್ಟು ನಾನು ಅರಿಶಿನ ಪೌಡರ್ ಹಾಕ್ಕೋತಾ ಇದ್ದೀನಿ. ಒಂದು ಚಮಚದಷ್ಟು ನಾನು ಅರಿಶಿನ ಖಾರದ ಪುಡಿ ಹಾಕ್ಕೊಳಕತ್ತೀನಿ. ಅರ್ಧ ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಖಾರದ ಪುಡಿ, ಹಾಗೆಯೇ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಈ ಓಮ್ ಕಾಳನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಅಂದರೆ ನಮ್ಮ ಕಡೆ ಏನಂತೀವ್ರಿ ಅಂದ್ರೆ ಇದಕ್ಕೆ ಅಜ್ವಾನ್ ಅಂತೀವ್ರಿ, ಅವನು ಕೂಡ ಹಾಕ್ಕೊಂಡಿದ್ದೀನಿ ರೀ. ಕಸ್ತೂರಿ ಮೆಂತೆ ಹಾಕ್ಕೊಳತ್ತೀನಿ. ಈ ರೀತಿ ಕೈಲಿಂದ ಒಂದು ಸ್ವಲ್ಪ ತಿಕ್ಕಿ ಹಾಕೋರಿ. ಅದನ್ನ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋರಿ. ನೀವು ಎಷ್ಟು ಹಿಟ್ಟು ತೊಗೊಂಡಿರ್ತೀರ ನೋಡಿರಿ, ಅದಕ್ಕೆ ಅನುಗುಣವಾಗಿ ನೀವು ಉಪ್ಪನ್ನು ಸೇರಿಸ್ಕೋರಿ. ಅದಾದ್ಮ್ಯಾಗ ರೀ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಿಕ್ಸ್ ಮಾಡಿಕೊಂಡು ತುರಿದು ಇಟ್ಟಿರುವಂತಹ ಈ ಹೆರಚ್ಕೊಂಡು ಇಟ್ಕೊಂಡಿದ್ವಲ್ರಿ ಈ ಆಲೂಗಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋನು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಎಷ್ಟು ನೀರು ಹಿಡಿತೈತೆ ನೋಡಿರಿ ಅಷ್ಟು ನೀರನ್ನು ಹಾಕೋರಿ. ಜಾಸ್ತಿ ಹಾಕ್ಕೊಂಡು ತೀರಾ ತೆಳುವಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಗಟ್ಟಿನೇ ಇರಬೇಕು. ಪೂರಿ ಹದ ನಾವು ಗಟ್ಟಿಯಾಗಿ ನಾದ್ಕೋತೀವಲ್ವ, ಆ ಥರ ಗಟ್ಟಿಯಾಗಿ ನಾದ್ಕೊಳ್ಳೋನು. ಮೇಲ್ಗಡೆ ಸ್ವಲ್ಪ ನಾದ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಚಿ ನಾದಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ನೆನೆಯೋದಕ್ಕೆ ಬಿಡೋಣ್ರಿ ಇದನ್ನು. ಅದಾದಮೇಲೆ ಎಷ್ಟು ಚೆನ್ನಾಗಿ ನೆಂದೈತೆ ಅಂತ ಹೇಳಿ ನೋಡೋಣ್ರಿ. ಈ ರೀತಿಯಾಗಿ ನೆಂದರೆ ಸಾಕು. ಇದನ್ನು ಸಣ್ಣದಾಗಿ ಉಳ್ಳಿ ತೊಗೊಳ್ಳೋಣ ನಾವು ಈಗ ಒಂದು ಇದಕ್ಕೆ ಎಣ್ಣೆನ ಹಚ್ಕೊಂಡು ಲಟ್ಟಿಸ್ಕೋರಿ. ಹಿಟ್ಟು ಹಚ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಎಣ್ಣೆ ಒಳಗೆ ಕರಿದಲ್ರಿ. ಎಣ್ಣೆನ ಹಚ್ಕೊಂಡ್ವಿ ಅಂತಂದ್ರೆ ಚಲೋ ಆಕೈತಿ. ಹಿಟ್ಟು ಹಚ್ಕೊಂಡ್ವಿ ಹಿಚ್ ಹಿಟ್ಟು ಹಚ್ಕೊಂಡು ನಾವು ಪೂರಿ ಥರ ಲಟ್ಟಿಸ್ಕೊಂಡ್ವಿ ಅಂತಂದ್ರೆ ಚಲೋ ಆಗಂಗಿಲ್ಲ. ಎಣ್ಣೆ ಒಳಗೆ ಹಿಟ್ಟೆಲ್ಲ ಬಿಟ್ಕೊಂಡು ಬಿಡ್ತೈತಿ. ಅದಕ್ಕೆ ಅಂತ ಹೇಳಿ ನಾನು ಎಣ್ಣೆನ ಹಚ್ಕೊಂಡು ಲಟ್ಟಿಸ್ಕೊಳಕತ್ತೀನಿ. ಆದಷ್ಟು ಒಂದಿಟ್ಟು ಹಿಟ್ಟನ್ನು ದಪ್ಪನಾಗಿ ತಗೋರಿ, ಅಂದ್ರೆ ಪೂರಿ ಚೆನ್ನಾಗಿ ಬರ್ತಾವು ಉಬ್ಕೊಂಡು. ಇಲ್ಲ ತಳುವಾಗಿ ನಾವು ಮಾಡ್ಕೋಬೇಕು ಅಂದ್ರೆ ಪೂರಿ ಉಬ್ಕೊಂಡು ಬರಂಗಿಲ್ಲ. ಹಂಗಂತ ಹೇಳಿ ನಾನು ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಲಟ್ಟಿಸ್ಕೊಂಡಿದ್ದು ಕರೆದು ತೋರಿಸ್ತಾಕತ್ತೀನಿ ರೀ. ಇಲ್ಲಿ ಯಾವ ರೀತಿಯಾಗಿ ಫ್ಲಫಿಯಾಗಿ ಹಾಗೆಯೇ ತುಂಬ ಉಬ್ಕೊಂಡು ಯಾವ ರೀತಿ ಬಂದೈತಿ ಆಲೂಗಡ್ಡೆ ಪೂರಿ ಅಂತೇನು ತೋರಿಸ್ತಾ ಇದ್ದೀನಿ ರೀ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬೈತೆ ಅಂತ ಹೇಳಿ. ಇದೇ ರೀತಿನ ನಾನು ಒಂದೊಂದಾಗಿ ಪೂರಿಗಳನ್ನು ಲಟ್ಟಿಸ್ಕೊಂಡು ಉಬ್ ಕರ್ಕೊತಾ ಇದ್ದೀನಿ. ಇವಾಗ ಒಂದು ಪೂರಿನ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದಾದ ನಂತರ ನಾನು ಮತ್ತೆ ಒಂದು ಲಟ್ಟಿಸಿ ಅದಾದ ನಂತರ ಎಣ್ಣೆ ಒಳಗೆ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ. ಹಾಗೆಯೇ ನೀವು ಸಾಯಂಕಾಲ ಟೈಮ್ನಲ್ಲಿ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೊರಿ, ಅಥವಾ ಮಕ್ಕಳಿಗೆ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕು ಅಂದಾಗ ಈ ರೀತಿ ಮಾಡ್ಕೊಡ್ರಿ. ತುಂಬಾ ಇಷ್ಟಪಟ್ಕೊಂಡು ತಿಂದಾರ. ತುಂಬಾ ಟೇಸ್ಟ್ ಕೂಡ ಹಾಗೇನೆ ಚಲೋನ ಆಗಿತ್ತು, ಮಸ್ತಾಗಿತ್ತು ರೀ. ಇದಕ್ಕೆ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಹಾಗೆಯೇ ಚಿಲ್ಲಿ ಫ್ಲೇಕ್ಸ್ ಇರ್ತೈತಲ್ಲ ರೀ, ಅದನ್ನು ಕೂಡ ಹಾಕೋಬೋದು. ನಾನಿಲ್ಲೇ ಖಾರದ ಪುಡಿನೇ ಹಾಕ್ಕೊಂಡಿದ್ದೀನಿ, ಇದ್ದರೆ ಹಾಕೋರಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಕೊಂಡು ಖಾರದ ಪುಡಿನೇ ಹಾಕೋರಿ. ಇಲ್ಲೇ ಒಂದೊಂದಾಗಿ ಜೋಡಿಸಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗೈತಿ ಅಂಥೇಳಿ. ತುಂಬಾ ಬಾಯೊಳಗಂತೂ ಮಸ್ತಾಗಿತ್ತು ರೀ, ಟೇಸ್ಟೂ ಹಾಗಾಗಿತ್ತು. ಈ ರೀತಿಯಾಗಿ ಪುರಿಗಳನ್ನು ಒಂದೊಂದಾಗಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನೋಡಿರಿ. ತುಂಬಾ ಫ್ಲಫಿನೆಸ್ ಆಗಿ ಬಂದಿತ್ತು ಪೂರಿ. ನಾನೊಂದು ತೆಗೆದು ತೋರಿಸ್ತಾ ಇರ್ತೀನಿ ನೋಡ್ರಿ. ಇಲ್ಲಿ ಹರಿದು ಎಷ್ಟು ಸ್ಮೂತ್ ಆಗೈತಿ, ಹಾಗೆಯೇ ಎಷ್ಟು ಮೇಲ್ಗಡೆ ಅಂತೂ ಗರಿ ಗರಿ ಆಗಿತ್ತು. ಈ ರೀತಿ ಪೂರಿನ ನೀವು ಮಾಡ್ಕೊಂಡು ತಿನ್ನಿರಿ. ಇಷ್ಟ ಆತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಾಕತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊರಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿದ ಮೇಲೆ ಅಲ್ಲೇ ಆಲ್ ಅನ್ನೋ ಆಪ್ಷನ್ ಕೂಡ ಇರ್ತೈತಿ, ಅದನ್ನು ಕೂಡ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಹಾಕಿಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.